ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ಕ್ಷಮೆ ಕೇಳ್ಬೇಕು ಅಂತ ಒಂದ್ ಮಾತು ಕೂಡ ಹೇಳ್ತಾ ಇಲ್ಲ ಶಿವರಾಜ್ ಕುಮಾರ್ ಅವರು.
ಶಿವರಾಜ್ ಕುಮಾರ್ ಆಗ್ಲಿ, KARNATAKAದ ಎಲ್ಲಾ ಸಿನಿಮಾ ನಟರುಗಳಿಗೂ ನಾನು ಕಳಕಳಿಯಿಂದ ಹೇಳ್ತಾ ಇದ್ದೀನಿ, ಬಹಳ ಇದು ಗಂಭೀರವಾದ ಪರಿಸ್ಥಿತಿ. ಎಲ್ಲಾ ನಟರುಗಳು, ನಿರ್ಮಾಪಕರುಗಳು, ನಿರ್ದೇಶಕರುಗಳು, ಸಂಪೂರ್ಣ ವಾಣಿಜ್ಯ ಮಂಡಳಿ ಕಮಲ್ ಹಾಸನ್ ವಿರುದ್ಧ ತೀವ್ರವಾಗಿ ನಿಲ್ಲಲೇಬೇಕು.
ಅಲ್ಲ, ಶಿವರಾಜ್ ಕುಮಾರ್ ದೊಡ್ಡದ್ ಮಾಡೋದು ಬೇಡ ಅಂತ ಹೇಳ್ತಾ ಇದಾರೆ ಈ ಘಟನೆನ.
ಯಾರು?
ಶಿವರಾಜ್ ಕುಮಾರ್.
ಶಿವರಾಜ್ ಕುಮಾರ್ ಒಬ್ಬರು ಪ್ರಶ್ನೆ ಅಲ್ರಿ ಇಲ್ಲಿ. ಇಡೀ ರಾಜ್ಯದ ಎಲ್ಲ ಕನ್ನಡ ಚಿತ್ರೋದ್ಯಮ, ಇಡೀ ಕನ್ನಡ ಚಿತ್ರೋದ್ಯಮ ಈ ಬಗ್ಗೆ ಭದ್ರವಾಗಿ ನಿಲ್ಲೇಬೇಕು.
ಅಲ್ಲ, ಅಂತ ದೊಡ್ಡ ನಟ ಆ ರೀತಿ ಹೇಳ್ಬೋದಾ ಅಂತ ಶಿವರಾಜ್ ಕುಮಾರ್ ಅವರು.
ಯಾರು? ಎಲ್ಲ ನಟರಿಗೂ ಅಪ್ಲೈ ಮಾಡ್ಬೇಕಲ್ಲ ಇದನ್ನ. ನೀವು ಸರಿ, ಒಳ್ಳೆ ಕತೆ ಆಯ್ತಲ್ಲ. ಅಲ್ಲ, ಮಹೇಶ್ ಜೋಶಿ ಏನಾದ್ರೂ
ಸಾಕಷ್ಟು ನೀವುಗಳೆಲ್ಲ ವಿರೋಧ ಮಾಡಿದ್ರಲ್ಲ, ಈಗ ಅವ್ರನ್ನ ವಜಾ ಮಾಡುವಂತ ನಿಟ್ಟಿನಲ್ಲಿ ಸರ್ಕಾರ ಮುಂದಾಗಿದೆ.
ಯಾರು ವಜಾ ಮಾಡಕ್ಕೆ?
ಜೋಶಿ, ಮಹೇಶ್ ಜೋಶಿ ಅವ್ರನ್ನ.
ಜೋಶಿನ ವಜಾ ಮಾಡಕ್ ಆಗೋದಿಲ್ಲ. ಜೋಶಿ ಕೊಟ್ಟಿರುವ ಸಂಪುಟ ದರ್ಜೆಯ ಇದನ್ನ ಪಡೆದಿದ್ದಾರೆ, ಗೊತ್ತಾಯ್ತಾ?
ಸವಲತ್ತುಗಳು ವಾಪಸ್
ಅದರಿಂದ ನಾವೇನ್ ಹೇಳ್ಬೇಕು?
ನೀವೇನ್ ಹೇಳ್ತೀರಾ ಸರ್ ಅದಕ್ಕೆ ಆ ವಿಚಾರವಾಗಿ?
ಯಾಕೆ ನಾವು ಯಾಕೆ ತಲೆ ಕೆಡಿಸ್ಕೋಬೇಕು?
ಅಲ್ಲ, ವಾಪಸ್ ಪಡೆದಿದಾರಲ್ಲ ಆ ವಿಚಾರವಾಗಿ
ಯಾಕೆ ತಲೆ ಕೆಡಿಸ್ಕೋಬೇಕು? ಅವ್ರೇನಾರ ಭಾರಿ ಈ ರಾಜ್ಯಕ್ಕೆ ಅನ್ಯಾಯ ಆಗೋಯ್ತಾ, ಅದರಿಂದ ಏನ್ ತೊಂದರೆ ಆಯ್ತಾ?
ಮಾಡಿದ್ ಸರಿ ಅಂತ
ನಮ್ ಸರಿನ ತಪ್ಪು ಏನಾರು ಮಾಡ್ಕೊಳ್ಳಿ, ಅವ್ರು ಕಟ್ಕೊಂಡು ನಮ್ಗೆ ಯಾಕೆ ಬೇಕು?
ಸರ್? RCB
ಗೆಲ್ಬೇಕು ಅಂತ ಇನ್ನೇನ್ ಹೇಳಕ್ಕಾಗತ್ತೆ?
ಅಂದ್ರೆ 9 ವರ್ಷಗಳ ನಂತರ ಫೈನಲ್ ಬಂದಿದೆ.
ಗೆದ್ಬಿಟ್ರೆ ಇನ್ನು ಅದಕ್ಕಿಂತ ನಾನು ಸಂತೋಷ ಪಡುವಷ್ಟು ಯಾರೂ ಇಲ್ಲ.
ನಮ್ದೇ ಕಪ್ಪು.
ನಮಗೆ ಒಂದು ದೊಡ್ಡ ಕಿರೀಟ ಸಿಕ್ದಂಗಾಗುತ್ತೆ. ಆದ್ರಿಂದ ಸಮಗ್ರ ಕನ್ನಡಿಗರು ನಾವು ಗೆಲ್ಲಬೇಕು ಅಂತೇಳಿ ಹರಸ್ತೀವಿ, ಹಾರೈಸ್ತೀವಿ.
ನೀವು ಹೋಗ್ತೀರಾ ಸರ್ ನೋಡಕ್ಕೆ?
ನಾನು ಎಷ್ಟೋ ಸಾರಿ ಹೋಗಿದ್ದೀನಿ, ಆಯ್ತಾ. ಈಗ ಇತ್ತೀಚೆಗೆ ಅವರು ಬಹಳ ಕರೆದಿದ್ರು, ಹೋಗಕ್ಕಾಗಿಲ್ಲ.
ನೀವು ಹೋದಾಗ ಗೆದ್ದಿಲ್ಲ.
ಯಾಕೆಂದ್ರೆ ಈ ಗಲಾಟೆ ಇದೀವಲ್ಲ, ಅದಕ್ಕಿಂತ ಜೋರಾಗಿ ಕನ್ನಡದ ಗಲಾಟೆ.
ಸಂಜೆ ಟೈಮ್ ನಡೆಯೋದು ಅದಕ್ಕೆ.
ರಾತ್ರಿ ವೇಳೆ ನಡೀತದೆ.
ಅಯ್ಯೋ, ಸಂಜೆ ಆದ್ರೂ ಕೂತ್ಕೊಳ್ಳಕ್ ಮನ್ಸಲ್ಲಿ ಬರ್ತದೆ, ಏನೇನು ಆಗುತ್ತೆ ಅಲ್ಲೋ ಕೂತ್ಕೊಳಕ್ಕೆ ಇರುತ್ತೆ. ನೋಡಿದೆ ನಾನು ಬಹಳ ಹೋಗ್ತಿರ್ತೇನೆ.
ಒಳ್ಳೇದಾಗ್ಲಿ, ಆಲ್ the best ಹೇಳಿ ಸರ್. RCBಗೆ ಆಲ್ the best ಹೇಳಿ.
RCB ಜಯವಾಗಲಿ, ನಮಗೆ ಜಯವಾಗ್ಲಿ, ನಮಗೆ ಒಳ್ಳೇದು, ಜಯವಾಗ್ಲಿ. ನಾನಂತೂ ಇಡೀ ನಾಡಿನ ಸಮಗ್ರ ಕನ್ನಡಿಗರ ಪರವಾಗಿ RCB ಜಯವಾಗಲೇಬೇಕು ಅಂತ ಹೇಳ್ತೀನಿ.
Thank you sir.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.